ಹಲೋ ಎಲ್ರಿಗೂ ನನ್ನ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಆಲ್ರೆಡಿ ಇವಾಗ ಗೊತ್ತಾಗಿರ್ಬೋದು, ಅಲ್ಲಿ ಹೆಸರು ಕೂಡ ಕಾಣಿಸ್ತಾ ಇದೆ, ಶ್ರೀ ಕ್ಷೇತ್ರ ಮುತ್ತತಿ. ಸೊ ಇದು ಬಂದು ನಮ್ಮ ಅಪ್ಪ ಅವ್ರ ಮನೆ ದೇವರು. ಇಲ್ಲಿಗೆ ಬಂದಿದ್ದೀವಿ. ಸುಮಾರು ನಾನು ಇಲ್ಲಿಗೆ ಬಂದು ಒಂದು 10 ವರ್ಷನೇ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಇಲ್ಲಿ ನೋಡಿ, ಇಲ್ಲಿ ಇವಾಗ ಇಲ್ಲಿ ದರ್ಶನಕ್ಕೆ ಬಂದಿದ್ದೀವಿ. ತುಂಬಾ ರಶ್ ಇತ್ತು, ತುಂಬ ಖುಷಿ ಆಯಿತು. 10 ವರ್ಷಗಳ ನಂತರ, ಒಂದು 9-10 ವರ್ಷ ಅಂತೂ ಆಗಿದೆ ಬಂದು. ಸೊ ಇವಾಗ ಬಂದಿದ್ದೀವಿ, ಬನ್ನಿ ದರ್ಶನ ಮಾಡೋಣ. ಹಾಗೆ ನೀವು ದರ್ಶನ ಮಾಡ್ಕೊಳ್ಳಿ.
ನಮಸ್ಕಾರ ಮೇಡಮ್ ಮಗನೇ.
ನೀವು ಯಾರ್ಯಾರೆಲ್ಲ ಮುತ್ತತ್ತಿ ಹೋಗಿದ್ದೀರಾ ಅಂತ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ನನಗೆ ಹೇಳಿ, ಎಷ್ಟು ಜನ ಅಂತ. ಇಲ್ಲಿ ಒಳಗಡೆ ದರ್ಶನ ಮಾಡಿಕೊಂಡು ಹಾಗೆ ನಾಮ ಹಾಕ್ತಾಯಿದ್ರು, ಅದನ್ನು ಹಾಕಿಸ್ಕೊಂಡು ತೀರ್ಥ ತಗೊಂಡು ಹೊರಗಡೆ ಬಂದ್ವಿ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಮಳೆ ಮುತ್ತತ್ತಿಲಿ. ಅಯ್ಯಪ್ಪ, ನಿಜವಾಗ್ಲೂ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ಮಳೆ. ಮಳೆಯಲ್ಲೇ ನೆನ್ಕೊಂಡು ಹಾಗೆ ಹೋಗಿ ದರ್ಶನ ಕೂಡ ಮಾಡ್ದೋ. ದರ್ಶನ ಕೂಡ ಚೆನ್ನಾಗಾಯಿತು. ಅಲ್ಲಿಂದ ದರ್ಶನ ಮಾಡ್ಕೊಂಡು ಆಚೆ ಬಂದ್ವಿ. ಸೊ ಇಲ್ಲಿ ನೋಡಿ, ಇಲ್ಲಿ ಇವ್ರಿಗೆ ಮೈ ಮೇಲೆ ದೇವ್ರು ಬಂದಿತ್ತು. ಅಂದರೆ ಆಂಜನೇಯ ಅಂತಂದರೆ ಕೋತಿನೇ ಅಲ್ವಾ? ಸೊ ಕೋತಿ ಆಂಜನೇಯ ಎರಡೂ ಒಂದೇ. ಸೊ ಮುತ್ತತ್ತಿ ನಮ್ಮ ಅಪ್ಪನ ಮನೆ ದೇವರು. ನಮ್ಮಜ್ಜಿ ಒಂದು ನಾವು ಚಿಕ್ಕವರಾಗಿದ್ದಾಗ ಮರಿ ಹೊಡೆದಿದ್ದು ನನಗೆ ನೆನಪು. ಅದಾದಮೇಲೆ ಇವಾಗೆಲ್ಲ ಗೊತ್ತಲ್ಲ, ಹೋಗ್ತಾರೆ, ಮಾಡೋರು ಮಾಡ್ಕೊಂಬರ್ತಾರೆ, ಕರೀತಾರೆ, ಹೋದೋರು ಹೋಗ್ತಾರೆ, ಬಿಟ್ಟೋರು ಬಿಡ್ತಾರೆ, ಈ ಥರ ಇವಾಗೆಲ್ಲ. ಆಗ ಅಜ್ಜಿ ಆದರೆ ಇಲ್ಲ, ಎಲ್ಲರೂ ಬರಲೇಬೇಕು ಮಕ್ಕಳು ಅಂತ ಅಂದ್ಬಿಟ್ಟು ಒಟ್ಟಿಗೆ ಸೇರಿಸ್ಕೊಂಡು ಮಾಡ್ತಾಯಿದ್ರು. ಇವ್ರು ಬರೋಂಗಿಲ್ಲ, ಅವ್ರು ಬರೋಂಗಿಲ್ಲ, ಅದೆಲ್ಲ ಅಜ್ಜಿ ಕೇಳ್ತಾನೆ ಇರಲಿಲ್ಲ. ಎಲ್ಲರೂ ಹೋಗ್ತಾಯಿದ್ವಿ. ನಾವು ಚಿಕ್ಕವರಾಗಿದ್ದಾಗ ತುಂಬ ಚೆನ್ನಾಗಿತ್ತು. ಇವಾಗ ಆ ಬಾಂಧವ್ಯ, ಒಗ್ಗಟ್ಟು, ಆ ಇದು ಇಲ್ಲವೇ ಇಲ್ಲ. ತುಂಬ ಜನ ಚೇಂಜ್ ಆಗಿಬಿಟ್ಟಿದ್ದಾರೆ ಇವಾಗ ಅಂತಲೇ ಹೇಳ್ಬೋದು. ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ. ಹೇಳ್ತಾರಲ್ಲ, ಹುಟ್ತಾ ಅಣ್ಣ ತಮ್ಮದಿರು ಬೆಳೀತಾ ದಾಯಾದಿಗಳು ಅಂತ. ಹಾಗೆ ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗೋದೇ ಇಲ್ಲ, ಆ ಥರ ಆಗೋಯ್ತು ಇವಾಗ ಪ್ರಪಂಚ. ಬನ್ನಿ ಇವಾಗ ಹಂಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಹೋಗೋಣ. ಸೊ ಇವಾಗ ಇಲ್ಲಿ ಯಾರಾದರೂ ನೀವು ಮರಿ ಹೊಡಿತೀನಿ ಅಂತ ಅಂದರೆ ಪಾತ್ರೆ ಇದಕ್ಕೆಲ್ಲ ತುಂಬಾ ಚೆನ್ನಾಗಿದೆ ಫೆಸಿಲಿಟಿ, ಏನೂ ತೊಂದರೆ ಇಲ್ಲ. ಸೊ ಒಳಗಡೆ ದರ್ಶನ ಮಾಡಿಕೊಂಡು ಅಲ್ಲೂ ಕೂಡ ಅವ್ರಿಗೆ ದೇವ್ರು ಬಂದಿತ್ತು, ಅದನ್ನು ನೋಡಿಕೊಂಡು ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡು ಹಾಗೆ ಇಲ್ಲಿ ಹೊರಗಡೆ ಬಂದು ಬಿಸಿ ಬಿಸಿ ಟೀ ಕುಡಿದು ಒಂದೆರಡು ಬಜ್ಜಿ ತಿಂದು ಹಾಗೆ ಮುಂದೆ ಬಂದ್ವಿ. ಇಲ್ಲಿ ಬರ್ತಾಯಿದ್ವಿ ಒಳ ಕಡೆ ಹೋಗೋಣ ಅಂತ. ಒಳ ಕಡೆ ಬರ್ತಾ ಇದ್ದಂಗೆ ಇಲ್ಲಿ ದೇವ್ರನ್ನ ಮೆಟ್ಟಿಸ್ಕೊಂಬರ್ತಾಯಿದ್ರು. ಸೊ ಇದನ್ನು ನೋಡಿಕೊಂಡು ಹಾಗೆ ನಾವು ನೀರು ಕಡೆ ಹೋಗೋಣ, ಹಾಗೆ ಹಿಂಗಿದೆ ಏನೇ ಎಲ್ಲ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ನಾವು ಒಳ ಕಡೆ ಹೋಗ್ತಾಯಿದ್ದೀವಿ. ನೋಡಿ ಅಲ್ಲಿ ಹಿಂಗಿದೆ ಹಿಂದೆಗಡೆ ಆ ಹಚ್ಚ ಹಸಿರು ಕಣ್ಣು ತುಂಬೋಗ್ತೈತೆ ನೋಡೋಕ್ಕೆ, ಅಷ್ಟು ಖುಷಿ, ಎಷ್ಟು ಚೆನ್ನಾಗಿತ್ತು.
ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇವತ್ತೊಂದು ದಿನ ಮಾತ್ರ ಹೆಂಗೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಭಾಳ ಚೆನ್ನಾಗಿ ದರ್ಶನ ಆಯಿತು, ಎಲ್ಲನೂ ಚೆನ್ನಾಗಿತ್ತು. ನೀವೆಲ್ಲ ಎಷ್ಟು ಜನ ಮುತ್ತತ್ತಿಗೆ ಹೋಗಿದ್ದೀರಾ, ಈ ಥರ ಎಲ್ಲ ಮರಿ ಹೊಡೆದು ಪೂಜೆ ಮಾಡಿಸಿದ್ದೀರಾ ಅಂತ ಅನ್ನೋದನ್ನು ನನ್ನ ಜೊತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಬನ್ನಿ ಇವಾಗ ಒಳೆ ಕಡೆ ಹೋಗೋಣ.
ನೀನು ಸ್ವಿಮ್ ಮಾಡು, ಸಖತ್ತಾಗಿರುತ್ತೆ. ಹೋಗಿ ಇಳಿಯೋಗ ಒಳಗೆ, ಒಳಗೆ ಹೋಗ್ಬಿಟ್ಟು ಈಜಾಡ್ಕೊ ಬಾ. ಫೋಟೋಶೂಟು. ಅರೆ ವಾ, ಅರೆ ವಾ, ಅರೆ ವಾ, ಏನು ಚೆನ್ನಾಗಿ. ಪಾ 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 ಪಾ, ಎಲ್ಲಿಂದ ಎಲ್ಲಿವರೆಗೂ ನೋಡ್ತೀರಾ ನೋಡಿ, ಬರೀ ನೀರು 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 ನೀರು. ಇದು ನಮ್ಮ ಮುತ್ತತ್ತಿ, ನಂಗೆ ಗೊತ್ತಿಲ್ಲ ಮುತ್ತತ್ತಿ ಕೆರೆನಾ ನದಿನ ಹೊಳೆನಾ ಏನಿದು. ಹೋಗು ಒಳಗೋಗು, ಹೋಗ ಬುಜ್ಜ ಒಳಗೋಗು. ಆಕ್ಚುಲಿ ಅದು ದೇವ್ರು ಮಾಡಿರೋದು. ಮುತ್ತ, ಓಯ್ ಮುತ್ತ, ಏ ಮುತ್ತ, ಪ್ಯಾಂಟ್ ಒದ್ದಾಗ್ತಿದೆ, ಸಾಕು ಬಾ. ಮುತ್ತ ಪ್ಯಾಂಟ್ ಹೋಯ್ತು ಕಣ. ಹಾಕೊಂಡು ಆಗೋಯ್ತಪ್ಪ ಈಜು ಹೊಡೆದಿದ್ ಮಗ್ನೆ. ಉಜ್ಜು ರಾಜ
ಚೆನ್ನಾಗಿತ್ತು ಗೊತ್ತಾ ನೀರು?
ಚೆನ್ನಾಗಿತ್ತಾ?
ಆಯ್ತು.
ಖುಷಿ ಆಯ್ತಾ?
ಚಪ್ಪಲಿನ ತೊಳ್ಕೊ, ಒಂಚೂರು ಮುಂದಕ್ಕೆ ಹೋಗು.
ಆಯ್ತು ಬಿಡು ಸಾಕು.
ಬಾಪ.
ಏನು ಹಿಂಡಿ ನಿಲ್ತಾ ಸರಿ. ಓ ಸೂಪರ್ ಸೂಪರ್, ಸಾಕು.
ಬಾಪ.
ಇನ್ನೂ ಹೋಗ್ತೀಯಪ್ಪ?
ನೋಡೋಣ ಬಾ. ನಾನು
ಈಗ ಗೋವಾ ಬೀಚ್ ಕರ್ಕೊಂಡು ಹೋಗ್ಬಿಡ್ಬೇಕು ನಿನ್ನ.
ಇಲ್ಲ, ನಾನು ಅಲ್ಲೇ ಹೋಗ್ತೀನಿ.
ಬುಜ್ಜು ಬೇಡ, ಬೀಳ್ತೀಯಾ? ಹೌದಾ? ಓ ಇದು ಅಡುಗೆ ಮಾಡ್ತೀನಿ ಅನ್ನೋರ್ಗೆ ಇಲ್ಲಿ ಪಾತ್ರೆ ಎಲ್ಲ ಫೆಸಿಲಿಟಿ ಮಾಡೋರು ಮಾಡ್ಬೋದು. ಇಲ್ಲಿ ಅಂಗಡಿಗಳು.
ಇಲ್ಲಿ ಪಾತ್ರೆಗಳು.
ಆವಾಗಲೇ ಹೇಳಿದ್ನಲ್ಲ, ಅಡುಗೆ ಮಾಡೋಕ್ಕೆ ಪಾತ್ರೆ ಎಲ್ಲ ಫೆಸಿಲಿಟಿ ತುಂಬ ಚೆನ್ನಾಗಿದೆ ಇಲ್ಲಿ. ಹಾಗೆ ಬರ್ತಾ ಇದು ಕೂಡ ಕಾಣಿಸ್ತು. ಕೊಡುಗೆ ಬಂದು ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬ ಅಂತ ಕೂಡ ಬರೆದಿತ್ತು. ಇದನ್ನು ಹಾಗೆ ಒಂದು ಸಣ್ಣ ವಿಡಿಯೋ ಮಾಡಿಕೊಂಡೆ. ಹಾಗೆ ಬರ್ತಾ ದಾರಿಲಿ ಕೋತಿಗಳು, ಜಿಂಕೆಗಳು ಎಲ್ಲ ಇದ್ವು. ಇವುಗಳ ವೀಡಿಯೋನೆಲ್ಲ ಮಾಡಿಕೊಂಡು ಹಾಗೆ ಕೋತಿಗಳಿಗೆ ಬಾಳೆಹಣ್ಣು ಕೊಟ್ಕೊಂಡ್ಬಂದು. ಇವತ್ತಿನ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಸ್ವಲ್ಪ ಇಷ್ಟ ಆಗಿದರೆ ಪ್ಲೀಸ್ subscribe ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆಲೂ ಶೇರ್ ಮಾಡಿ. ಪ್ಲೀಸ್ ಒಂದು ಲೈಕ್ ಕೊಡಿ ಆಯಿತಾ, ವಿಡಿಯೋ ಇಷ್ಟ ಆಯಿತು ಅಂತ. ನಿಮ್ಮದೇನಾದರೂ ಅಭಿಪ್ರಾಯ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೋಗಿ ಬರ್ತೀನಿ. ನನ್ನ ಅಣ್ಣ ತಮ್ಮ ಅಕ್ಕ ತಂಗಿರು ಎಲ್ರಿಗೂ ನನ್ನ ಧನ್ಯವಾದಗಳು. ನಿಮ್ಮ ಅಮೂಲ್ಯ ಟೈಮ್ನ ನನಗೋಸ್ಕರ ಕೊಟ್ಟು ವಿಡಿಯೋ ನೋಡೋದಕ್ಕೆ.